ವಿರಾಜಪೇಟೆಯಲ್ಲಿ ಎರಡನೇ ವರ್ಷದ ಮಾಸ್ಟರ್ ಕಪ್ ಫುಟ್ಬಾಲ್ ಪಂದ್ಯಾಟ ನಡೆಯಿತು. ಪಂದ್ಯಾವಳಿಯಲ್ಲಿ ವಿಜೇತ ತಂಡವಾಗಿ ವಿರಾಜಪೇಟೆ ಅಲ್ಪಾಲ್ ತಂಡ ಹೊರಹೊಮ್ಮಿತು. ಸ್ನೇಹಿತರ ಬಳಗ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿತು. ಕಳೆದ ವರ್ಷದ ಚಾಂಪಿಯನ್ ಶಿವಾಜಿ ತಂಡ ಈ ಬಾರಿ ನಾಲ್ಕನೇ ಸ್ಥಾನವನ್ನು ಪಡೆಯಿತು. ಮೂರನೇ ಸ್ಥಾನ ಬ್ಲ್ಯಾಕ್ ಅಂಡ್ ವೈಟ್ ತಂಡದ ಪಾಲಾಯಿತು. ಐವತ್ತು ವರ್ಷ ಮೇಲ್ಪಟ್ಟ ಪುರುಷರ ಹೊಂದಲು ಬೆಳಕಿನ ಐದು ಜನರ ಕಾಲ್ಚೆಂಡು ಪಂದ್ಯಾಟ ವಿರಾಜಪೇಟೆ ತಾಲೂಕು ಮೈದಾನದಲ್ಲಿ ನಡೆಯಿತು. ಈ ಬಾರಿ ಎಂಟು ತಂಡಗಳು ಪಾಲ್ಗೊಂಡಿದ್ದವು. ಫೈನಲ್ ಪಂದ್ಯದಲ್ಲಿ ಎರಡು ಸೊನ್ನೆ ಗೋಲುಗಳ ಅಂತರದಿಂದ ಅಲ್ಪಾಲ್ ತಂಡ ಜಯಭೇರಿ ಬಾರಿಸಿತು. ಕಾಣತಂಡ ಬೀನಾ ಜಗದೀಶ್ ಮಾತನಾಡಿ, ಐವತ್ತು ವರ್ಷಗಳಲ್ಲಿ ಸಾಮಾನ್ಯವಾಗಿ ಯಾರು ಕೂಡ ಫುಟ್ಬಾಲ್ ಪಂದ್ಯಾಟ ಆಡೋದಿಲ್ಲ. ಆದರೆ ವಿರಾಜಪೇಟೆಯಲ್ಲಿ ಈ ರೀತಿಯ ಪಂದ್ಯಾಟ ನಡೀತಾ ಇರೋದು ಬಹಳ ಸಂತಸದ ವಿಚಾರ. ಭಾಗವಹಿಸಿದ ಎಲ್ಲ ತಂಡಗಳು, ಎಲ್ಲ ಕ್ರೀಡಾಪಟುಗಳು ಕೂಡ ಗೆದ್ದ ಹಾಗೆ ಎಂದರು.
None other than Mister Bhaskar L G.
ಒಂದು ವಿಶ್ವದಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದ ಕ್ರೀಡೆ ಇದು. ತುಂಬಾ ಒಂದು ಪ್ರೇಕ್ಷಕರನ್ನ ಹೊಂದಿರುವ ಕ್ರೀಡೆ. ನನ್ಗೆ ಇದರಲ್ಲಿ ಗೊತ್ತಾಗ್ತದೆ ಎಷ್ಟೊಂದು ಪ್ರೇಕ್ಷಕರು ಈ ಕ್ರೀಡೆಯನ್ನು ನೋಡ್ಲಿಕ್ಕೆ ಬಂದಿದ್ದೀರಾ ಅಂತ. ಅದರಲ್ಲೂ ಕೂರ್ಗ್ ಫುಟ್ಬಾಲ್ ಮಾಸ್ಟರ್ಸ್ ಅಸೋಸಿಯೇಷನ್ ಅವರು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಈ ಫುಟ್ಬಾಲ್ ಕ್ರೀಡೆಯನ್ನು ಇಟ್ಟಿರೋದು ತುಂಬಾ ಒಂದು ಸಂತೋಷದ ವಿಷಯ. ಹಾಗೆ ಗೆದ್ದಂತ ಆಲ್ಫಾ ಟೀಮ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಎರಡನೇ ಸ್ಥಾನ ಪಡೆದಂತ ಸ್ನೇಹಿತರ ಬಳಗದವರಿಗೂ ಕಂಗ್ರ್ಯಾಚುಲೇಷನ್ಸ್.
ಕಳೆದ ಎರಡು ವರ್ಷಗಳಿಂದ ಸ್ಥಳೀಯ ಜನರಿಗೆ ಅವಕಾಶ ನೀಡಲಾಗ್ತಾ ಇತ್ತು. ಮುಂದಿನ ವರ್ಷಗಳಲ್ಲಿ ತಾಲೂಕು ಮಟ್ಟದಲ್ಲಿ ಪಂದ್ಯಾಟ ನಡೆಯಲಿದೆ ಎಂದು ಮಾಸ್ಟರ್ ಸಂಸ್ಥೆಯ ಅಧ್ಯಕ್ಷ ಭಾಸ್ಕರ್ ಮಾಹಿತಿಯನ್ನ ನೀಡಿದರು.
ಅಂತಿಮ ಪಂದ್ಯದಲ್ಲಿ ಚಾಂಪಿಯನ್ಸ್ ಆಗಿ.
ಐವತ್ತು ವರ್ಷದ ಮೇಲ್ಪಟ್ಟ ಆಟ ಅಂತ ಹೇಳಿದ್ರು. ಈ ಆಟದಲ್ಲಿ ಅವರು ತುಂಬ ಕ್ರೀಡಾ ಅಭಿಮಾನಿಗಳನ್ನು ತುಂಬ ಲವಲವಿಕೆಯಿಂದ ಒಂದು ಎರಡು ಮೂರು ದಿವಸ ತುಂಬ ಚೆನ್ನಾಗಿ ಮನರಂಜನೆ ನೀಡಿರ್ತಾರೆ. ಮತ್ತು ಆಟದಲ್ಲಿ ಒಳ್ಳೆಯ ಶಿಸ್ತುಬದ್ಧ ಆಟ ಆಡಿದ್ದಾರೆ ಎಲ್ಲರೂ. ಎಲ್ಲ ಟೀಮ್ ಎಲ್ಲ ಟೀಮು ಒಳ್ಳೆ ಶಿಸ್ತುಬದ್ಧ ಆಟವನ್ನು ಕೊಟ್ಟು ಆಟ ಆಟಗಾರ ಕುಟುಂಬ ಕುಟುಂಬದವರು ಇಲ್ಲಿ ನೆರೆದು ಎಲ್ಲರಿಗೂ ಒಳ್ಳೆಯ ಸಂತೋಷದ ಕ್ಷಣ ಇದು.
ಹಿರಿಯ ಕ್ರೀಡಾಪಟುಗಳಿಂದ ಈ ಸಂದರ್ಭ ಸನ್ಮಾನ ಮಾಡಲಾಯಿತು. ಸಿಕೆ ಪೃಥ್ವಿನಾಥ್ ಹಾಗೂ ಯಾಂಡು ಅವರನ್ನ ಈ ಬಾರಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಟಿಪಿ ಕೃಷ್ಣ, ಅನಿಲ್, ಕೆಪಿ ಶಕೀಲ್, ವಿನೂಪ್ ಕುಮಾರ್ ಸೇರಿದಂತೆ ಹಲವಾರು ಗಣ್ಯರು ಪಾಲ್ಗೊಂಡಿದ್ದರು.